ಮತ್ತೆ ಕೊಡಲ್ಲ ಬಿಡು ಮೊಸರನ್ನ. ಅದು ಎರಡೇ ಒಂದು ಸೈಡಲ್ಲಿ ಇಟ್ಟು ಮುಚ್ಚಿ.
Good morning. ಏನೇನು ಕ್ರೀಮ್ ಹಚ್ಚಿಲ್ವಾ ಮುಖಕ್ಕೆ? Hi, hello, welcome back to our YouTube channel. So good morning. ಬೆಳಗಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನು ಸ್ಪೆಷಲ್ ಅಂತ ಹೇಳಿದ್ರೆ, ನೆನ್ನೆ ವ್ಲಾಗಲ್ಲೇ ಹೇಳಿದ್ದೆ ಏನು ಸ್ಪೆಷಲ್ ಅಂತ. ಸೊ ಇವತ್ತು ಅತ್ತಿಗೆ ಮನೆಗೆ ಬಂದಿದ್ದೀವಲ್ವ, ಅಲ್ಲಿ ಪೂಜೆ ಇತ್ತು ಅಂತ ಹೇಳಿದ್ದೆ. ಏನು ಪೂಜೆ ಅಂತ ಹೇಳಿದ್ರೆ, ಅವ್ರ ಮನೆದೇವ್ರನ್ನ ಕರೆಸ್ತಾಯಿದ್ರು. ಸೊ ಆ ಥರ ಮರಿ ಕಡಿಯೋ ಥರ ಪೂಜೆ ಮಾಡಿಸಿ ಫಂಕ್ಷನ್ ಮಾಡ್ತಾಯಿದ್ರು. ಸೊ ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಯಾವ ಥರ ಪೂಜೆ ಮಾಡ್ತಾರೆ ಏನು ಅಂತ ನಿಮ್ಮ ಹತ್ರನೂ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಸೊ ಯಾವ ಥರ ಹೋಗುತ್ತೆ ವ್ಲಾಗ್ ಅಂತ ಹೇಳಿ ನೋಡೋಣ ಬನ್ನಿ. ಯಾರೆಲ್ಲ ಬರ್ತಾರೆ, ಹೆಂಗೆ ಹೋಗುತ್ತೆ ಅಂತ ಹೇಳಿ. ಸೊ ಎಲ್ಲ poojeಗೆ ರೆಡಿ ಮಾಡ್ತಿದ್ದಾರೆ ಕೆಳಗಡೆ. ಎಲ್ಲರೂ ಕೂತಿದ್ದಾರೆ, ಸ್ನಾನ ಮಾಡ್ಕೊಂಡು ಸ್ವಲ್ಪ ಜನ ಕೂತಿದ್ದಾರೆ, ನಾನು ಸ್ವಲ್ಪ ಜನ ಹಂಗೆ ಕೂತಿದ್ದಾರೆ. ಸೊ ಇವಾಗ ಎಲ್ಲ ಏನು ಪೂಜೆ ಮಾಡ ಯಾವ ಥರ ಪೂಜೆ ಮಾಡ್ತಿದ್ದಾರೆ ಅಂತ ನಿಮ್ಮ ಹತ್ರ ತೋರಿಸ್ತೀನಿ, ಬನ್ನಿ.
ಎಷ್ಟಾಗ್ತದೆ? 3 ಗಂಟೆ ಸಾಕು.
ಹಾಯ್ ಸಿಯಾ.
ಹಾಯ್.
ಹಾಯ್ ಸಿಯಾ, ಸ್ನಾನ ಮಾಡ್ಕೊಳ್ಳೋದಿಲ್ಲ?
ಮಾಡ್ಕೋತೀವಿ.
ಅಮ್ಮನ ಸ್ನಾನ ಆಯ್ತು, ಬನ್ನಿ ಸ್ನಾನ ಮಾಡ್ಕೊಂಡು ಡ್ರೆಸ್ ಹಾಕೊಳ್ಳಿ.
ಆಯ್ತು.
ಏನ್ ಹಾಕೋತೀರಿ? ಜೀನ್ಸು? ಡ್ರೆಸ್ ಬೇಡ? ಸರಿ, ಬನ್ನಿ ಸ್ನಾನ ಮಾಡ್ಕೊಳ್ಳಿ. ಯಾರ ಹತ್ರ ಮಾಡಿಸ್ಕೋತೀರಿ? ಏ ನಾನು ನಾನು
ಏ, ಅವಳು ತಾನೇ ಮಾಡ್ತಾ ಇದ್ದಿದ್ದು ಇಷ್ಟು ದಿವಸ.
ಕಂಡ ಅಜ್ಜಿ ಏನಂತ?
ಅಜ್ಜಿತ. ಹಾ.
ಏನ್ ಲಕ್ಷ್ಮಿ, ಲಕ್ಷ್ಮೀ ದೇವಿ ವಾಚ್ ಹಾಕೊಂಡೆ ಮಲ್ಗವಳೆ, ಯಾರೋ ಕತ್ಕೊಂಡು ಹೋಗ್ಬಿಡ್ತಾರೆ ಅಂತ ಮಲ್ಗವಳೆ. ದೆವ್ವ ಹೇಳ್ ಮೇಲೆ ಟೈಮ್ ಆಗಿಲ್ವಾ? ಸೊ ಪೂಜೆ ಬನ್ನಿ, ಏನ್ ಮಾಡ್ತಾರೆ ನೋಡೋಣ.
ಅಲ್ಲಿ ಕೊಟ್ಟು ಇಸ್ಕೊಂಡವ್ರೆ ಇಲ್ಲಿ poojeಗೆ. ಇದು ತಟ್ಟೆಗೆ ಬೇಕಲ್ವಾ?
ಅದೇ ಚಿಪ್ಪು ಓಪನ್ ಮಾಡೋದು.
ಯಾವ್ದನ್ನ ಓಪನ್ ಮಾಡ್ಬಿಡ್ತೀವಿ.
ನಮಗೆ ಮಡಗಿ ಚಿಪ್ಪನ ಇಲ್ಲಿ ಚಿಪ್ ಮಾಡಬೇಕು ಅನ್ಸುತ್ತೆ.
ಏ, ಅಲ್ಲೇ ಅಲ್ಲೇ ಒಂದು ತಕ್ಕ.
ಇದ್ರಲ್ಲೇನಿಲ್ಲ, ಇದು ಓಪನ್ ಮಾಡಿಲ್ಲ.
ಇದು ಓಪನ್ ಮಾಡಿಲ್ಲ.
ಎಲ್ಲಿಗೆ ಅದು?
ಇದು ದೇವ್ರ ಮನೆಗೆ ಇಡ್ತಾರೆ. ದೇವ್ರ ಮನೆಗೆ ಇಡೋದು. ಇಲ್ಲಿ ಮುಂದ್ಗಡೆಗೆ, ಅಲ್ಲಿ ದೇವ್ರ ಮುಂದ್ಗಡೆ ಇಡ್ಲಿಕ್ಕೆ.
ಸೊ ಫೈನಲಿ poojeಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ ಇವರೆಲ್ಲ. 3 ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡಿದ್ರು. poojeಗೆಲ್ಲ ರೆಡಿ ಮಾಡ್ಕೋಬೇಕು ಬೆಳಕು ಆಗೋಷ್ಟೊತ್ತಿಗೆ. ಸೂರ್ಯ ಹುಟ್ಟೊತ್ತಿಗೆ ಪೂಜೆ ಆದರೆ ಒಳ್ಳೇದಂತೇಳಿ ಮಾಡ್ತಾಯಿದ್ರು. ಸ್ವಲ್ಪ ಆದರೂ ಲೇಟ್ ಆಗೋಯ್ತು. ಅಂದರೆ ಒಂದು 6:30 6, 7 ಆಗಿತ್ತು ಪೂಜೆ ಆಗೋತ್ತಿಗೆ. ಸೊ ಬೆಳಗ್ಗೆನೇ ಒಂದು ಸಲ ಪೂಜೆ ಮಾಡಿದ್ರು. ಅದು ಮೊಸರನ್ನ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ಇದು ಫಸ್ಟ್ ಟೈಮ್ ಅವರು ಮಾಡಿಸ್ತಾ ಇದ್ದಿದ್ದು, ಗೊತ್ತಿರಲಿಲ್ಲ, ಎಲ್ಲ ಅವರೇ ಹೇಳ್ಕೊಟ್ಟು ಮಾಡಿಸ್ತಾ ಇದ್ರು. ಸೊ ಎಲ್ಲರೂ ಯಾರು ಇರಲಿಲ್ಲ ಬೆಳಗ್ಗೆನೇ ಅಲ್ವಾ, ಸೊ ಯಾರು ಇರಲಿಲ್ಲ. ಹಾಗೆ ನೋಡ್ಬೋದು.
ಸೊ ನಾವೇ ಎಲ್ಲ ಇದ್ವಿ.
ಮತ್ತು ನೆನ್ನೆನೆ ಎಲ್ಲ ನೆಂಟರು ಬಂದಿದ್ರಲ್ಲ, ಅವ್ರುಗಳೆಲ್ಲ ಇದ್ದರು. ಸೊ ಎಲ್ಲ ಸ್ನಾನ ಮಾಡ್ಕೊಂಡು ಬರೋದು ಆಗಿತ್ತು. ಟೈಮು ಒಂದು 7, 7:30 ಆಗಿತ್ತು. ಹಾಗೆ poojeಗೆ ಬಾಳೆಹಣ್ಣು ಬೇಕು, ಚೆನ್ನಾಗಿರೋದು ಚಿಪ್ಪು ಅಂತೇಳಿ ಕಟ್ ಮಾಡ್ತಾಯಿದ್ರು. ಹಾಗೆ ಮನೆ poojeಗೂ ಒಂದು ಕಡೆ ರೆಡಿ ಮಾಡ್ಕೊತಾಯಿದ್ರು ಅವರು. ನೋಡ್ಬೋದು, ಅದು ಮೊಸರನ್ನ ಫಸ್ಟ್ ಇಡ್ತಾರೆ, ಮತ್ತು ಅದು ಮರಿ ಕಡಿಯೋದು ಅಲ್ವಾ, ಸೊ ಅಲ್ಲಿಂದ ಪ್ರಸಾದ ತೆಗೆದು ಮನೇಲಿ ಒಳಗೆ ಮಾಡಿಕೊಂಡು ಮತ್ತೆ ಮಧ್ಯಾಹ್ನ ಅಲ್ಲೇ ಪೂಜೆ ಮಾಡ್ತಾರೆ ಅದೇ ಎಡೆನ.
ಸೊ ಒಳಗೇನೆ ಎಲ್ಲ ರೆಡಿ ಮಾಡಿಕೊಂಡು ಫಂಕ್ಷನ್ ಬನ್ನಿ ಅಂತ ಹೇಳಿ.
ಎಲ್ಲರೂ ಈ ಫಂಕ್ಷನ್ಗೆ ಈಗ ಬನ್ನಿ.
ಈಗ ಬನ್ನಿ, ನಾಳೆ ಬರ್ಬೇಡಿ, ಖಾಲಿ ಆಗಿರುತ್ತೆ.
ನಾಳೆ ಅಂದ್ರೆ ಯಾವ್ದು?
ನಾಳೆ, ನಾಡಿದ್ದು ನಾಡಿದ್ದು.
ನಾಳೆ ಆಯ್ತಲ್ಲ, ಶುಕ್ರ ಬುಧವಾರ ಆಗೋಯ್ತೆ.
ಅದಕ್ಕೆ ಇವತ್ ಬನ್ನಿ.
ಅದಕ್ಕೆ ಒಂದು ಚಿಪ್ಪ ಮತ್ತೆ ಕಟ್ ಮಾಡೋದು.
ಎದ್ದಂಗೆನೆ ಫೋನ್ ನೋಡೋದು.
ಅದನ್ನ ಅರ್ಧಗೆ ಕೊಟ್ಟಿಲ್ಲ ಅರ್ಥ.
ಸೊ ಇವಾಗ ಪೂಜೆ ಎಲ್ಲ ಮುಗಿಸಿ ಇವಾಗ ಎಡೆ ಇಕ್ಕಕ್ಕೆ ಅಂತೇಳಿ ಕಾವಿಡ್ದು ಪೂಜೆ ಮಾಡ್ತಾಯಿದ್ರು. ಸೊ ನಾನು ಆಗಲೇ ಹೇಳ್ದಂಗೆ ಮೊಸರನ್ನನೂ ರೆಡಿಯಾಗಿದೆ. ಮೊದಲನೇದಾಗಿ ಮೊಸರನ್ನ ಮಾಡ್ತಾರೆ, ಹಾಗೆ ಒಳಗೆ ಮಾಡಿರೋಂಥ ನಾನ್ ವೆಜ್ ಊಟನ ಎಡೆ ಇಟ್ಟು ಪೂಜೆ ಮಾಡ್ತಾರೆ. ಮತ್ತು ಮೂರನೇ ಪೂಜೆ ಅಂತ ಹೇಳಿದರೆ ಬೆಲ್ಲದನ್ನ ಮಾಡಿ ಎಡೆಗಿಕ್ಕೆ ಅದನ್ನು ಎಲ್ಲರಿಗೂ ಪ್ರಸಾದ ಅಂತ ಕೊಡ್ತಾರೆ. ಸೊ ಅದಾದ ನಂತರ ಪೂಜೆ ಕಂಪ್ಲೀಟಾಗಿ ಮಧ್ಯಾಹ್ನ ಊಟ ಹಾಕ್ತಾರೆ. ಸೊ ಇವರು ಮಂಡ್ಯದಿಂದನೇ ಬಂದಿದ್ದು ಪೂಜೆ ಮಾಡಲಿಕ್ಕೆ ಅಂತಲೇ, ಅಲ್ಲಿಂದನೇ ಕರೆಸಿದ್ದು ಕೂಡ. ಸೊ ಅಲ್ಲಿಂದನೇ ದೇವ್ರನ್ನೆಲ್ಲ ತಗೊಂಡು ಬಂದು ಮನೇಲಿಟ್ಟು ಪೂಜೆ ಮಾಡ್ತಾರೆ. ಮತ್ತು ಇದು ಯಾವ ದೇವ್ರು ಅಂತೇಳಿದರೆ ಕಾಲಭೈರವೇಶ್ವರ ಸ್ವಾಮಿ. ಇವ್ರ ಮನೆದೇವ್ರು ಅದೇನೆ, ಅದನ್ನು ಮಾಡಿಸ್ಬೇಕು ಮಾಡಿಸ್ಬೇಕಂತ ತುಂಬ ಟೈಮಿಂದ ಅಂದ್ಕೊಂಡಿದ್ರು. ಫೈನಲಿ ಈಗ ಮಾಡಿಸಿದ್ದಾರೆ. ಅದು ಮನೆ ಕಟ್ಟಿ ಒಂದು ವರ್ಷ ಆದಮೇಲೆ ಸತ್ಯನಾರಾಯಣ ಪೂಜೆ ಆಗಿತ್ತು, ಆ ವ್ಲಾಗ್ನು ಹಾಕಿದ್ದೆ. ಸೊ ಅದನ್ನ ಆಗಿ 48 ದಿನ ಆದಮೇಲೆ ಈ ಥರ ಫಂಕ್ಷನ್ ಇಟ್ಕೊಂಡಿದ್ರು. ಸೊ ಹಂಗಾಗಿ ಮತ್ತೆ ಅದಕ್ಕೆ ಬಂದಿದ್ದು. ಇದೇ ನಾನು ಹೇಳ್ದಂಗೆ ಕಾಲಭೈರವೇಶ್ವರನ ಪೂಜೆ. ಸೊ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಅಂದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಸೊ ಹಾಗೆ ಅವ್ರು ತಂದಿರೋಂಥ ಅದಕ್ಕೆ ಏನು ಹೇಳ್ತಾರೋ ಗೊತ್ತಿಲ್ಲ. ಸೊ ಅದ್ರ ತುಂಬ ಅಕ್ಕಿ ತುಂಬಬೇಕು, ಅದು ತುಂಬಿದ್ರೇ ಒಳ್ಳೇದಂತ ಹೇಳ್ತಾರೆ. ಸೊ ಅದನ್ನ ತುಂಬಿಸ್ತಾಯಿದ್ರು.
ಫುಲ್ಲು ಟಯರ್ಡ್ ಅಂತ.
ಝೂಮ್ ಮಾಡಿದೀನಿ ಫುಲ್.
ಹಾಯ್ ಮಾಡಿ. ಇವರಿಬ್ರು ಫ್ರೆಂಡ್ಸ್, ಬರೀ ಹೊಡೆದಾಡ ಫ್ರೆಂಡ್ಸ್. ಇವ್ರ ಮಟನ್ ಕಟ್ ಮಾಡಿ ಆಯ್ತು.
ಏಯ್, ಬೋಟಿ ಎಲ್ಲಿ ಕಟ್ ಮಾಡಕ್ಕಾಯ್ತಾ?
ತಲೆ ಕಾಲು. ಇದೇನ್ ಬೋಟಿ ಅಲ್ವಾ? ಬೋಟಿ, ಅದು ರೈಸ್, ಇದು ಚಿಕನ್. ಏನ್ ಸ್ಪೆಷಲ್? ಇಲ್ಲ ಇದೆಯಲ್ಲ, ಇಲ್ಲ ಇದೆಯಲ್ಲ. ಇದು ಕಡುಬು. ಏನ್ ಅಂಕಲ್ ಇದು?
ಕಡುಬು.
ಕಡುಬು ಸ್ಪೆಷಲ್. ಏನ್ ಕಡುಬು ಸ್ಪೆಷಲ್?
ವೇಸ್ಟೇಜ್ ಎಲ್ಲ ಹಾಕಾರ, ಎಲ್ಲೂ ಹಾಕಿಲ್ಲ.
ಕಡುಬಿಟ್ಟು, ಚಿಕನ್ ಕಬಾಬು. ನಮ್ ತೇಜು ಕಬಾಬ್ ಯೂಸ್ ಮಾಡೋದು, ತೇಜು ಕಬಾಬ್ ಯೂಸ್ ಮಾಡೋದು. ನಾವಷ್ಟೇ ತೇಜು ಕಬಾಬ್ ಪೌಡರ್ ಯೂಸ್ ಮಾಡ್ತೀವಿ. ಅಚ್ಕಾರದ ಪುಡಿ ಹಾಕ್ತೀರಾ? ಎಲ್ಲ ಕೈ ಹೇಳ್ತೇನಾ?
ಹೋಗಿ ಅಮೌಂಟ್ ಎಲ್ಲ.
ಫುಲ್ ಏನು ನೋಡ್ಕ ಲಕ್ಷ್ಮಿ, ಕಬಾಬ್ ಮಾಡ್ಕೊಳ್ಳೋದ್ನ?
ಹಾ, ನೋಡ್ಕೊಳ್ಳಿ ಯಾಕಾಗತ್ತೆ.
ಕ್ರಿಸ್ಪಿಯಾಗಿ ಚೆನ್ನಾಗಿರ್ಬೇಕು. ಕಡುಬು ಬೇಯ್ತಾ ಇದೆ, ಹೋಗ್ತಾವಳೆ. ಮುಖ ತೋರ್ಸಕ್ ನಾಚಿಗೆ. ನನ್ ಮಗಳು ನೋಡ್ಕೊ ಬಂಗೆ. ಖಾರ ರೆಡಿ ಆಗಿದೆ, ಶುಂಠಿ ಪೇಸ್ಟ್. ಮೊಟ್ಟೆ ಎಷ್ಟ್ ಹಾಕೊಂಡ್ರಿ ಅಂಕಲ್?
6.
ಎಷ್ಟ್ ಕೆಜಿ ಇದೆ
15 ಕೆಜಿ.
ಚಿಕನ್? 15. ಬೆಳಗ್ಗೆ ಚಿತ್ರಾನ್ನ ಬ್ಯಾಲೆನ್ಸ್ ಆಗಿರೋದು. ಈ ಕಡೆ ಮಟನ್ ಬೇಯ್ತಾ ಇದೆ, ಮಟನ್ ಬೇಯ್ತಾ ಇದೆ. ಇದು
ಅದು ಬಿಸಿನೀರದು.
ಬಿಸ್ನೀರ? ಏನಕ್ಕೆ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ದೀನಿ ಬಂದಿಲ್ಲಿ.
ಏನಿಲ್ಲ ಏನಿಲ್ಲ.
ಎಲ್ಲ ಆದ್ಮೇಲೆ ಏನೇನ್ ಆಗಿದೆ ಅಂತ ತೋರಿಸ್ತೀನಿ. ನೀವ್ ಲೆಮನ್ ಹಾಕೊಳ್ಳೋದಿಲ್ಲ ಅಲ್ವಾ? ಪೆಪ್ಪರ್ ಹಾಕೋತೀರಾ ಅಂಕಲ್?
ಪೇಪರ್ ಏನು ಸ್ವಲ್ಪ ಸೈಡ್ ಬಂದ್ಬಿಡ್ತೀರಿ ನೀವು.
ಹಾ, ನಾವು ಹೋಗ್ತೀನಿ. ಇದು ಮೊಟ್ಟೆ ಬೇಯಿಸಿದ್ದರೆ
ಇಲ್ಲ, ರೆಡಿ ಆದ್ಮೇಲೆ ಹಾಕಿ
ಎಲ್ಲ ರೆಡಿ ಆದ್ಮೇಲೆ
ಹಾಕಿನಂತ.
ಈಗ್ಲೇ ಹಾಕ್ತೀನಿ.
ಹೌದಾ?
ಹಾ,
ಹೇಳಿ ಹಾಕೊಂಡಿದ್ದೆ ಹಾಕಿನಿ.
ಇದೇನ್ ಸಾಂಬಾರು poojeಗೆ?
ಸಾಂಬಾರ್ ಏನ್ ಮಾಡ್ತಾರೆ poojeಗೆ? Mutton sambar Ready ಆಗಿಲ್ಲ.
sambar ready.
ಖಾರ ಪುಡಿ ಹಾಕಿ ಕುದಿಸಿದೀವಿ.
ಓ, ಇನ್ನ ಖಾರ ಹುಯ್ಬೇಕಾ?
ಖಾರ ಒಯ್ಬೇಕು, ಅನ್ನಕ್ಕೆ ಇಟ್ಟಿದೀವಿ.
ಮುದ್ದೆ ಮಾಡ್ಬೇಕು ಎಡೆಗೆ. ಇವ್ರು ಸೊಪ್ಪು ಕ್ಲೀನ್ ಮಾಡ್ತಾವ್ರೆ. Busy day, busy day.
ಅದು ಬಾಕಿ ಆಗಿತ್ತ ಕೆರೆಯಲ್ಲಿ ಬಾಕಿ ಆಗಿತ್ತು ಅಂತ.
ಈಗ ಸೀರೆ ಪಿನ್ ಮಾಡ್ಬೇಕು, ನೆನೆ ಮಾಡಕ್ಕಾಗಿಲ್ಲ. ಇಟ್ಕೋತಾಳೆ, ನಾನು ಮಾಡ್ತೀನಿ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಮತ್ತೆ ಮಾಡಕ್ಕೆ. ಸೊ ಫೈನಲ್ ಆಗಿ ಸ್ಯಾರಿನೂ ಹಾಕೊಂಡಾಯ್ತು. ಹೆಂಗೆ ಕಾಣ್ತಿದ್ದೀನಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಣ್ಣ
ಮಾವ, ಯಂಗ್ ಮಾವ, ಓಲ್ಡ್ ಮಾವ, ಯಂಗ್ ಮಾವ ಅಂತ.
ಸಿಯಂಗು ಮಾಮನ ಕೇಳಿ. ಯಾರಮ್ಮ ಇವ್ರ ಹೆಸರೇನಮ್ಮ ಚಿನ್ನ? ಚಿಕ್ಕಪ್ಪ ಅಂತ.
ಇಲ್ಲ, ಆಗ್ಲೂ ಚಿಂತಾ ತಂದ ಹೇಳಲು.
ಹೌದಾ? ಅವತ್ತು ಮನೆಗೆ ಹೋದಾಗ ಚಿಕ್ಕಪ್ಪ ಚಿಕ್ಕಪ್ಪ ಅಂತ.
ನೀವ್ ಹೆಂಗ್ ಕರಿತೀರಿ ಹಂಗೆ ಅವಳು.
ನಾವು ಚಿಕ್ಕಪ್ಪನ ಕರೆದ್ರೆ ಅವಳು ಹಂಗೆ ಕರೀತಾಳೆ ಚಿಕ್ಕಪ್ಪ ಅಂತ. ಇದು ನಮ್ಮ ಮೇಡಮು ರೆಡಿ ಆಗಿದ್ದಾಳೆ. ತೆಗಿ ಬಾಯಿಂದ ಬಟ್ಟೆನ.
ತೆಗಿರಿ. ಹಾಯ್ ಮಾಡು, ಹಾಯ್ ಮಾಡು, ಅಲ್ಲಿಗೆ ಹಾಯ್ ಮಾಡು, ಮೊಬೈಲ್ಗೆ ಹಿಂಗೆ ಹಾಯ್ ಮಾಡು, ಹಿಂಗೆ
ಹಾಯ್ ಮಾಡು ಚಿನ್ನ.
ಪುಟಗ ಆಯ್ ಮಾಡಲ್.
ಬೇಬಿ ಅಜ್ಜಿಯಲ್ಲಿ ಕೇಳ್ದ ನೀನು?
ಹಾಯ್ ಮಾಡು.
ಬೇಬಿ ಅಜ್ಜಿನ ಕೇಳ್ದ? ಕೇಳ್ದ? ಕೇಳು, ಎಲ್ಲಿ ಅಂತ ಕೇಳು.
ನಾವು
ಬೇಬಿ ಅಜ್ಜಿ ಅಂತೆ.
ಸಾವು ಸಾವಿಗೆ ಸಾವು ಉಂಟು.
ಅವಳ ಆಗ್ಲೇ ಕೇಳಿದ್ಲು.
ಅದು ಹಾಕ್ತದಕ್ಕೆ ನಾವು.
ಬೈಕ್ ಓಡ್ಸಕ್ಕೆ ತುಂಬಾ ಖುಷಿ. 3 ಸತಿ ಹೋಗಿ ಬಂದವ್ನೆ.
ಇನ್ನು 10 ಸರಿ ಹೇಳಿದ್ರು ಹೋಗ್ತಾನ ಅವನು.
ಚಿಕ್ಕಪ್ಪ ನಿಮಗ್ ಭಯ ಆಗಿಲ್ವಾ? ಚಿಕ್ಕಪ್ಪ ನಿಮಗ್ ಭಯ ಆಗಿಲ್ಲ ಅವನ್ ಜೊತೆ ಹೋಗಿ? ಆ
ನೀನೆಲ್ಲಾನು ಸೇರ್ಸಕ್ ಹೋಗ್ತೀಯ ಊರ ನಿಂದು
ಬೇರೆ ಎಲ್ಲ ಇಡ್ಬೇಕಲ್ವ ಈಗ?
ಬೇರೆ 4 ಜೊನ್ನೆ ತಾಂಬ, 2 ಪ್ಲಾಸ್ಟಿಕ್ ಲೋಟ ತಾಂಬ.
ತಕೊಬರ್ಲಾ? ಜೊನ್ನೆ ಎಲ್ಲ ಅಲ್ಲಿದೆ.
ನಿನ್ನೆ ಬಿಡ್ಬೇಕು ದೇವಸ್ಥಾನಕ್ಕೆ ಕಾಯಿ ಹೊಡಿಯಕ್ಕೆ. ನಾಟಕ ಜಾಸ್ತಿ ಅಂತಾರೆ
ಏನು?
ಪೂಜಾರಪ್ಪಗೆ, ಆಸೆ ಜಾಸ್ತಿ ಇರ್ತಾರೆ.
ನೀವು ಹೊಡೆದಿಲ್ವಲ್ಲಪ್ಪ.
ಬೇಗ ಹೊಡೆದ ಹೊಡೆದೇ ಆದಾಯ್ತು.
ನಿಂದು ಉಪವಾಸ
ಹಂಗ್ ಮಾಡಿ ಮಾಡಿ ಕರಿ ಬಂದ್ಬಿಟ್ಟಿದೆ.
ನಿಂದಿಲ್ಲ.
ಹಾಕೋಬೇಕು, ಪವರ್ ಬರ್ಬೇಕಲ್ಲ ಅವನಿಗೆ.
ಹ್ಞೂ ಸರಿ.
ಅಕ್ಕಿ ಕೇಳಿ ಮೆಚ್ಕೊಳ್ಳೋದು
ಹಿಂಗ್ ಲೈನ್ ಬಂದಿದೆ.
ಎಲ್ಲರ ಹತ್ರ ಕರ್ದಾಗೆಲ್ಲ ಹೋಗ್ಬೇಕು.
ಮುತ್ತಂತೆ ಕೊಡೊಂದು
ಮುತ್ತು ಕೊಡು.
ಹಂಗ ಕೊಡೋದು.
ಅಂತ ಹೇಳಿದ
ಹಿಂಗೆ.
ಪೂಜೆ ಮಾಡೋದು ಮಾಡಿ
ಈ ಅಜ್ಜಿ ಹೆಸ್ರೇನ? ಅಜ್ಜಿ ಹೆಸ್ರೇನಮ್ಮ? ಜಯಜ್ಜಿ.
ಹೇಳುವ.
ಬರಕಪ್ಪ.
ಬಿದ್ಬಿಟ್ಟಿ ಇಲ್ಲಿ ಬಗ್ತಾರೆ.
ನೀವು ಹೇಗೆ ಇರ್ತೀರಿ?
ಇದ್ರಲ್ಲೆಲ್ಲ ಭಾರಿ ಹುಷಾರು. ಭಸ್ಮ ನಾಮ ಇಟ್ಕೊಳ್ಳೋದ್ರಲ್ಲಿ. ತಾತನ್ ನೋಡಲ್ಲಿ, ತಾತನ್ಗೆ ಆ ಥರ.
ಕಟ್ಟಿದ್ದೀನಣ್ಣ 8,000.
ಮೆಲ್ಲೆ ಮಗು, ಮೆಲ್ಲೆ ಮಾಡ್ಕೊಳ್ಳಿ.
ನೋಡಿ, ವಿಡಿಯೋ ಮಾಡೋದು ನೋಡಿ. ಗೋಪಿ.
ಬರ್ತಾವ್ರ ಅವ್ರು.
ಅಂದ್ರೆ ಲೆಕ್ಕ ಹಾಕೊಂಡು ಅವ್ರು ಯಾವ ಜ್ಯೋತಿಷ್ತಾರೆ ಹೇಳಿ.
ಒಬ್ಬೊಬ್ರು ಜ್ಯೋತಿಷ್ಯ ಹೇಳ್ತಾರಲ್ಲ.
ಈಗ ಊಟ ಕೂತ್ಕೊಂಡಾಗ ತುದಿ ಎಡಗಡಿಕೆ ಬರಬೇಕು.
ಈ ಬಳೆ ಎಡಗಡೆ.
ಬಾಳೆ ಎಲೆ. ಯಾಕೆ?
ಎಷ್ಟು ದುಡ್ಡು ಮಂಜುಳಕ್ಕ? ದುಡ್ಡು ಈಗಲೇ ಕೊಟ್ಬಿಡ್ತೀನಿ.
ಮತ್ತು
ಸ್ವೀಟಿ.
ಅದು ಸುಮ್ಮನೆ ನನಗೆ ಅಜ್ಜಿ ಮುತ್ತು ಇಕ್ಕತು.
ನಾವು ಕರ್ಸಿದ್ರೆ ಬರೋಲ್ಲ. ನಾವು ಚುಂಚನಗಿರಿ ಬೇರೆ ಹೋಗ್ತೀವಿ, ನಂಗೆ ಹೋಗಲ್ಲ. ಯಾರೋ ಬಂದು ಕರ್ಕೊಂಡು ಹೋದ್ರೆ ಹೋಗಲ್ಲ.
ನಡ್ಕೊಂಡು ಬರ್ತಾರೆ, ಏನ್ ಬರಲ್ಲ, ಕಾರಲ್ಲಿ ಕರ್ಕೊಂಡು ಹೋಗಿ.
ಇನ್ನೊಂದು ಸ್ವಲ್ಪ ಹೇಳ್ತೀನಿ.
ಅಡ್ರೆಸ್ ಗೊತ್ತಿರಲ್ಲ, ಸುಮ್ಮನೆ ನೋಡ್ಕೊಂತಾರೆ.
ಕೊಡು ಸರ್.
ಅದೇನೆ.
ಕೊಡೋದು ನಿನ್ ಕೈ.
ಸ್ಪೂನ್ ಕೊಡ್ಪ ಒಂದು. ಬಿಡು ಬೇಡ ಬಿಡು.
ಮಟನ್ ಸಾರು ಉಣ್ಬೋದು, ಇದು ಸಿಗಲ್ಲ. ನಿಮ್ಮ ಅದೃಷ್ಟ ಕೈಗೆ ಬಂದಷ್ಟು. ಊಟ ಮಾಡಿ ಸರ್ ನೀವು. ಎಲ್ಲರಿಗೂ ಕೊಡ್ತೀವಿ. ಇನ್ನೇನು?
ಉಪವಾಸ ಕೂತು ಈಗ ಊಟ ಮಾಡ್ತಿದ್ದಾರೆ. ಎಷ್ಟು ದಿನ ಆಯ್ತಾನು ನಾನ್ ವೆಜ್ ತಿಂದು? 51 ಡೇಸ್ ಅಲ್ವಾ ಇವತ್ತಿಗೆ? ಹಂಗೆ ಇಲ್ಲಿ ಕರೆ ಬರ್ತಿ. ಯಾರ್ದು? ದಾದಂದು.
ಇಲ್ಲ ಅಮ್ಮ ನೋಡ್ಕೊಂಬಾಡು.
ಅದೇ ಅವನಿಗೆ ಮ್ಯಾನೇಜರ್ ಕೆಲಸ, ಅವನು ಅವ್ರಿಗೆ ಅದೇ ಅದೇ ಆ ಕಂಪ್ನಿಲಿ ಕೆಲಸ.
ನೀನು ಊಟ ಮಾಡ್ದಾನು?
ಅವನು ಒಳಗೆ ಕೂತು ಊಟ. ಕಾಣಿಸ್ತಿದ್ಯಾ? ಚೆನ್ನಾಗಿ ಕಾಣಿಸ್. ಒಂದು ಕ್ಲಿಪ್ಪಿಂಗ್ ತೆಗಿ ಸಾಕು.